ಕನ್ನಡ ಕನ್ನಡ ಅಂತೀರಾ? ಇಲ್ಲಿ ನೋಡಿ, ತಮಿಳ್ದು ಇವತ್ತು ಮೂರು ಬ್ಯಾನ್ ಅಂತಿದ್ದಾರೆ. ಇವತ್ತು ರಾಗದ್ದು ಎರಡು ಶೋ ಕ್ಯಾನ್ಸಲ್ ಮಾಡ್ಬಿಟ್ಟು ತಮಿಳ್ ಪೋಸ್ಟ್ ಹಾಕ್ತಿದಾರೆ. ಎರಡು ಶೋ ಮಾತ್ರ ಕೊಡೋದ ಇಲ್ಲಿ? ಇದು ಮಂಡ್ಯದಲ್ಲಿ. ಇಲ್ಲಿ ತಮಿಳ್ರು ಇದಾರಾ? ಕಿತ್ತಾಕ್ಸ್ರಿ ಇದನ್ನ ಹೇಳ್ತೀನಿ ಫಸ್ಟ್. ಸರ್, ರಬ್ಬಲ್ಲ ಇದು. ಇಲ್ಲಿ ಬಿಟ್ಬಿಟ್ರೆ ಇಲ್ಲಿ ಕನ್ನಡದವ್ರು ಬೆಳೆಯಕ್ಕೆ ಆಗಲ್ಲ, ಬದುಕೋಕ್ಕಾಗಲ್ಲ ಇಲ್ಲಿ.
ಅವರೇ ಅವರೇ ತೆಗಿತಾರೆ ಅಂತ ತಲೆ.
ಬೇಕಾದ್ರೆ ಹೋಗ್ಬಿಡ್ಲಿ ಪ್ರಾಣ ಇವತ್ತೇ. ಇದ್ಯಾವ್ದ್ರಿ ಇದು ಕರ್ಮ?
ಮ್ಯಾನೇಜರ್ ಕೇಳಿದ ತಕ್ಷಣ
ಅದು ನಮ್ಮ ಮಂಡ್ಯದಲ್ಲಿ. ನಮ್ಮ ಬೆಂಗಳೂರಲ್ಲಂತೂ ಮಾಡ್ತಾರೆ, ಹೋಗ್ಲಿ ಸಾಳಾಗೋಗ್ಲಿ ಅಲ್ಲಿ ಬೆರ್ಕೆಗಳು. ನಮ್ಮ ಮಂಡ್ಯದಲ್ಲಿ ಹಿಂಗ್ ಮಾಡ್ಬಿಟ್ರ
ಆಯ್ತು, ಮಾಡ್ತಾರೆ ಬಿಡಿ, ಮಾಡ್ತಾರೆ ಬಿಡಿ.
ಮಾಡ್ತಾರೆ ಅನ್ನೋದಲ್ಲ ಸರ್, ಮಾಡ್ತಾರಲ್ಲ.
ಪಿಕಪ್ ಆಗ್ತಾ ಇದೆ.
ಏ ಈಗ ನಿನ್ನೆ ಆಗಿರುತ್ತೆ ಆಗ್ಲಿ, ಇವತ್ತು ಅಲ್ಲಿ ಹೇಳ್ತಿಲ್ಲ, ಗೊತ್ತಿತ್ತು ಅದೆಲ್ಲ.
ಯಾವ್ದು ಇವತ್ತು ಯಾವ್ದು ಅಂತೀರ? ನೆನ್ನೆ ರಾತ್ರಿ ಅಂತೀರಲ್ಲ ನೀವು. ಅದು ಹೆಂಗ್ರಿ ನೀವು ಶುಕ್ರವಾರ ಒಂದ್ ರಿಲೀಸ್ ಆದ ತಕ್ಷಣ ನೀವು ಶನಿವಾರ ಭಾನುವಾರಕ್ಕೆ ಚೇಂಜ್ ಮಾಡ್ಬಿಡ್ತೀರಾ?
ಶನಿವಾರ ಬಂದು ಚೇಂಜ್ ಆಗಿಲ್ಲ, ಅವಾಗಿಂದ ಫಸ್ಟೇ ಚೇಂಜ್ ಮಾಡ್ಕೊಂಡಿದ್ದು ಅದು ಬೇರೆ ಆಟನ
ಯಾವಾಗ
ಬಿಡಿ ಬಿಡಿ ಬಿಡಿ, ನಾನು ಜಯಣ್ಣ ಹತ್ರ ಮಾತಾಡ್ತೀನಿ ಬಿಡಿ.
ಶುಕ್ರವಾರದಿಂದ.
ಸರ್? ಹಂಗಲ್ಲ ಸರ್, ದಯವಿಟ್ಟು ಕನ್ನಡಕ್ಕೆ ಒಂದು ಬೆಲೆ ಕೊಡಿ. ತಮಿಳ್ ಸಿನಿಮಾನೇ ಇಲ್ಲಿ ಮಾಡಂಗಿಲ್ಲ.
ಈಗ ಆಯ್ತು, ಈಗ ಆಯ್ತು ಸುಮ್ಮನೆ, ಈಗ ಆಯ್ತು ಸುಮ್ಮನೆ.
ನೀವೇ ಮಾಡಿಲ್ಲ ಅಂದ್ರೆ ಕನ್ನಡದವ್ರು ತಾನೆ ನೀವು.
ಕನ್ನಡದ ತಮಿಳು ಅಂತ ಹೇಳ್ದ ನಾನು.
ಮತ್ತೆ ತಮಿಳ ಮತ್ತೆ ತಮಿಳಲ್ಲಿ ಏನ್ ಮಾಡ್ತೀರಾ?
ಹಾ,
ಸಪೋರ್ಟ್ ಮಾಡ್ತೀರಾ ನೀವು?
ಸುಮ್ಮನೆ ಆಯ್ತು ಈಗ.
ಏನ್ ಸುಮ್ಮನೆ ಇರ್ಬೇಕು?
ಅಯ್ಯೋ,
ಕರಿ, ಕಾಪಿ ಕರಿ.
ಏನ್ ಸುಮ್ಮನೆ ಇರ್ಬೇಕು ಅಂತ
ಮಾತು ಅತಿ ಎದ್ಬಾರ್ದು, ಮಾತಾಡ್ಬಾರ್ದು.
ಅತಿ ಆದ್ಮೇಲೆ ನೀವು ಅಷ್ಟೇ ತಮಿಳು ಸಪೋರ್ಟ್ ಮಾಡಂಗಿಲ್ಲ ರೀ.
ಈಗ ಮಾತು ಚೇಂಜ್ ಮಾಡ್ಬೇಕಲ್ವಾ?
ಯಾಕ್ರಿ ಮಾಡ್ತೀರಾ ತಮಿಳ್ ಸಪೋರ್ಟ್ ನೀವು?
ರೇ, ಇಂಥ ತಮಿಳು ಇಂಥ ಹೋರಾಟ ಸುಮ್ಮನೆ ಆಯ್ತು.
ಯಾಕ್ರಿ ಮಾಡ್ತೀರಾ ತಮಿಳ್ ಸಪೋರ್ಟ್ ನೀವು?
ಅಯ್ಯೋ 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 ಅಯ್ಯೋ, ಇಂಥ ಹೋರಾಟ
ಅದೇ ಅಲ್ರಿ
ಪೋಸ್ಟರ್
ಮಾತಾಡೋ ಮಾತಾಡೋದು.
ಪೋಸ್ಟರ್ ಇರಲ್ಲ ರೀ. ತಮಿಳ್ ಹೆಂಗ್ರಿ ಸಪೋರ್ಟ್ ಮಾಡ್ತಾರೆ ಇವರು? ತಮಿಳ್ನ ಇದು ಇದೆ.
ಸುಮ್ಮನೆ ಓಲೆ ಸುಮ್ಮನೆ
ಹೋಲಿ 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 ಇದೆ ಇದೆ.
ಬೇಕಾದ್ರೆ ಇನ್ನೊಂದು ಕನ್ನಡ ಪಿಕ್ಚರ್ ಹಾಕ್ಬಿಡ್ಲಿ, ಸಪೋರ್ಟ್ ಮಾಡೋಣ.
ಮಿಸ್ಟೇಕ್ ಆಗಿರುತ್ತೆ. ಇರೋ ಬ್ರದರ್, ಇರೋ ಬ್ರದರ್, ಆಯ್ತು ಆಯ್ತು ಆಯ್ತು, ಮಾತಾಯ್ತು.
ಜಯಣ್ಣ ಹತ್ರ ಮಾತಾಡ್ತೀನಿ ಬಿಡಿ. ಅದ ಹೆಂಗೆ ಏನ್ ಅರ್ಧ ಗಂಟೆ ಬೇಕಾಗ್ತದೆ?
ಮಾತೆಲ್ಲ ಜಾಸ್ತಿ ನಾಡೋದಲ್ಲ, ಅತಿಯಾಗಿ ಆಡ್ತೀವಿ ನಾವು.
ಈಗ ಆಯ್ತು, ಆಗಿತ್ತು, ಏನ್ ಮಾಡಕ್ ಆಯ್ತದ?
ಮಾಡಿ ತಪ್ಪು ಅಂದ್ರೆ ಹೆಂಗ್ ಮಾಡ್ತಾ
ಬೇಕಾದ್ರೆ ಕನ್ನಡ ಪಿಕ್ಚರ್ ಯಾವ್ದಾರ ಹಾಕಿ.
ಕಲೆಕ್ಷನ್ ಇಲ್ಲ, ಮಾಡುವ ಈಗ. ಆಯ್ತಾಯ್ತು ಬಿಡಿ.
ಏನಣ್ಣ, ಹನ್ನೊಂದು ಸಾವಿರ ರೂಪಾಯಿ ಕಳ್ಸನಲ್ವಾ?
ಸಾಲುದಿಲ್ಲ ಅದು ಸ್ವಲ್ಪ ನಮ್ಗೆ.
ಯಾಕೆ?
ಏನು ಹೆಂಗಾಗುತ್ತೆ? ಸ್ವಲ್ಪ ಹೆಂಗಾಗುತ್ತೆ?
ಆಯ್ತು, ನೀವು ತಮಿಳ್ ತಮಿಳ್ ಕಲೆಕ್ಷನ್ ತೋರಿಸಿ, ತಮಿಳ್ ಕಲೆಕ್ಷನ್ ತೋರಿಸಿ.
ಹಾ? ಏನು ಹಾಕಿ ಆಗ್ಲಿವಲ್ಲ ನಿನ್ನೆ?
ಆಯ್ತು, ಇವತ್ತು ತೋರಿಸಿ, ಇವತ್ತು ನೋಡ್ಬಿಡ್ತೀವಿ ನಾವು, ನೋಡ್ಬಿಡ್ತೀವಿ ನಿಮ್ದು ತಮಿಳ್ ಅದೇನ್ ಓಡಿಸ್ತೀರ ಅಂತ ನಾವು ನೋಡ್ಬಿಡ್ತೀವಿ, ಆಮೇಲೆ ನೋಡೋಣ.
ಹಾ,
ಆಯ್ತು ಬಿಡ್ರಿ.
ಹೇಳ್ದಂಗೆಲ್ಲ ಮಾಡಕ್ಕಾಗಲ್ಲ.
ಸರ್, ನೀವಿರೋದು ಕರ್ನಾಟಕದಲ್ಲ, ತಮಿಳ್ನಾಡಲ್ಲ ಸರ್?
ಏನು
ಹಾ.
ಅದೆಲ್ಲ ಮ್ಯಾಟ್ರ್ ತಮ್ಮ.
ಕರ್ನಾಟಕದಲ್ಲಿರೋದು ತಮಿಳ್ನಾಡಲ್ಲ? ಕರ್ನಾಟಕದಲ್ಲಿರೋದು ತಮಿಳ್ನಾಡಲ್ಲ?
ಏ, ಇದ್ಯಾವ್ದ್ರ ಇದು?
ಅಲ್ಲ, ಕರ್ನಾಟಕದವ್ರದ್ದು ಬೇಕು ನಿಮ್ಗೆ.
ಏ, ಪ್ರಾಣ ಹೋಗ್ಬಿಡ್ತಾ ಇಲ್ಲಿ.
ಸುಮ್ಮನೆ ತಲೆ ಕೆಡಿಸ್ಕೊಬೇಡ. ನಮ್ಮ ಎಲ್ಲ ವ್ಯವಹಾರ ಮಾಡ್ತಾ ಇದ್ದಾರೆ.
ಸಾರಾ ಗೋವಿಂದ ಹೇಳಿದಾರೆ ಹಾಕಂಗಿಲ್ಲ ಅಂತ
ಹಾ, ನಿನ್ನೆಯಿಂದ ಬ್ಯಾನ್ ಆಗಿದೆ ನೋಡಿ, ನ್ಯೂಸ್ ಎಲ್ಲ ನೋಡಿದ್ರ ನೀವು?
ಮಾತಾಡ್ತಾರೆ ಇವ್ರು. ಅತಿಯಾಗಿ ಮಾತಾಡ್ಬಾರ್ದಂತೆ. ಇನ್ನೇನ್ ಕನ್ನಡದವ್ರು ಮಲ್ಕೊಂಡ್ಬಿಡ್ತಾರೆ, ತುಂಡು ಬಿಡಿ, ಸಾಯಿಸ್ಬಿಡಿ ಕನ್ನಡದವ್ರನ್ನ.
ಆಯ್ತು ಆಯ್ತು ಬ್ರದರ್, ಬನ್ನಿ.
ಸರ್, ಹಂಗಲ್ಲ, ನೈಟು
ಆ ನನ್ ಮಕ್ಕಳು ಅಲ್ಲಿ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ ಕನ್ನಡ ಫಿಲಂಗಳು. ನಿನ್ನೆಯಿಂದ ಅವರೆಲ್ಲ ಥಿಯೇಟರ್ ಎಲ್ಲ ತೆಗ್ದಾಕ್ಬಿಟ್ಟಿದ್ದಾರೆ ಅವರು. ನಿನ್ನೆ ನೈಟ್ ನ್ಯೂಸ್ ನೋಡಿದ್ರ ಸರ್ ನೀವು?
ಯೋಚನೆ
ನಿನ್ನೆ ನೈಟ್ ನ್ಯೂಸ್ ನೋಡಿದ್ರೆ ಇಷ್ಟೆಲ್ಲ ಮಾತಾಡ್ತೀರಲ್ಲ?
ಆಯ್ತು, ಏ, ಆಯ್ತು, ಇಲ್ಲ ಅಂತ ಹೇಳಲ್ವಾ?